ಚಿಂದಿ ಬಟ್ಟೆಗಳನ್ನು ಹಾಕಿಕೊಂಡು ಕೆದರಿದ ಕೂದಲಿನಿಂದ ಹುಚ್ಚಿಯಾಗಿರುವ ಸರೋಜ ತನ್ನ ಕೈಗಳಲ್ಲಿರುವ ಸಗಣಿಯಿಂದ ಶಾರದಳ ಮನೆಯನ್ನು ನೋಡುತ್ತಾ, ಹೋಗ್ತೀಯೇ, ನಾಶವಾಗಿ ಹೋಗ್ತೀಯಾ, ಸರ್ವನಾಶ ಆಗೋಗ್ತೀಯಾ, ದಿಕ್ಕಿಲ್ಲದ ಸಾವು ಸಾಯ್ತೀಯ, ಕಡೆಗೆ ನನ್ನವರು ಅಂತ ಕೂಡ ಯಾರು ಇಲ್ದೆ ಅನಾಥ ಸಾವು ಸಾಯ್ತೀಯ, ಥೂ, ನಿನ್ನ ಬದುಕು ಹಾಳಾಗ್ಲಿ, ಬಡ್ಡಿ ಹೆಸರಿನಿಂದ ನನ್ನಂತ ಎಷ್ಟು ಜನ ಬಡವರ ರಕ್ತನ ಕುಡಿತೀಯೇ ಪಾಪಿಷ್ಟೇ. ಅದೆಲ್ಲ ಮಾಡಿ ಮೇಲೆ ನಿಂತುಕೊಂಡ ಸೊಸೆ Anamika ನೋಡ್ತಾ ಇರ್ತಾಳೆ. ಈಕೆ ಯಾರೋ ಏನೋ ದಿನವೂ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ನಮ್ಮ ಅತ್ತೆ ಶಾರದಳನ್ನ ಬೈಯುತ್ತಾ ಏನೋ ಒಂದು ತಗೊಂಡು ಹೊಡಿತಾ ಇರ್ತಾಳೆ. ಮೊನ್ನೆ ಕಲ್ಲು, ನೆನ್ನೆ ಮಣ್ಣು, ಈ ದಿನ ಸಗಣಿ. ನಿಜಕ್ಕೂ ಈಕೆ ಯಾರು? ಈಕೆ ಯಾಕೆ ನಮ್ಮ ಅತ್ತೆನ ಬೈತಾ ಇದ್ದಾರೆ? ನಮ್ಮ ಅತ್ತೆ ಯಾಕೆ ಏನೋ ಒಂದೇ ಸುಮ್ನೆ ಇದ್ದಾರೆ ಎಂದು ಅಂದುಕೊಂಡು ಸರೋಜಳನ್ನ ನೋಡುತ್ತಾ ಇರುತ್ತಾಳೆ. ಆ ಮನೆಯ ಒಳಗಡೆ ಬಡ್ಡಿ ವ್ಯಾಪಾರ ಮಾಡುವ ಅತ್ತೆ ಶಾರದಾ ಸರೋಜ ಮಾಡುವ ಬೈಗುಳವನ್ನು ಹಚ್ಚಿಕೊಳ್ಳದೆ ಬೀರುನಲ್ಲಿರುವ ದುಡ್ಡಿನ ಕಟ್ಟುಗಳನ್ನು, ಅಡವಿಟ್ಟ ಕಾಗದ ಪತ್ರಗಳನ್ನು ನೋಡಿ ಸಂತೋಷ ಪಡುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ. ಬೈಯೇ, ಇನ್ನು ಚೆನ್ನಾಗಿ ಬೈ, ನೀನು ಎಷ್ಟೆಲ್ಲ ಬೈದ್ರೆ ನನಗೆ ಬಡ್ಡಿ ವ್ಯಾಪಾರ ಅಷ್ಟಾಗಿ ಡೆವಲಪ್ ಆಗುತ್ತೆ, ಆದಾಯ ಹೆಚ್ಚಾಗಿರುತ್ತೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಹೀಗಂತಾಳೆ. Anamika, Anamika ಎಂದು ಸೊಸೆಯನ್ನು ಕರೆಯುತ್ತಾಳೆ. ಮಹಡಿ ಮೇಲಿರುವ ಸೊಸೆ Anamika ಅತ್ತೆ ಶಾರದಳ ಕರೆಯನ್ನು ಕೇಳಿ ಶಾರದಳ ರೂಮಿಗೆ ಬರುತ್ತಾಳೆ. ಏನ್ ಬೇಕತ್ತೆ? ಏನು ಬೇಡ ಬಿಡು, ಇಲ್ಲಿ ಬಂದು ಬೀರುನಲ್ಲಿ ಏನಿದೆ ನೋಡು ಎಂದು ಹೇಳುತ್ತಲೇ Anamika ಬೀರು ಹತ್ತಿರ ಹೋಗಿ ಆ ಬೀರುನಲ್ಲಿರುವ ದುಡ್ಡಿನ ಕಟ್ಟನ್ನು, ಆಸ್ತಿ ಪತ್ರಗಳನ್ನು ನೋಡುತ್ತಾಳೆ. ಹತ್ತು ದುಡ್ಡಿನ ಕಟ್ಟುಗಳು, ಹದಿನೇಳು ಆಸ್ತಿ ಪತ್ರಗಳ ಕಟ್ಟು ಇದೆ ಅತ್ತೆ. ಕರೆಕ್ಟ್ ಆಗಿ ಹೇಳ್ದೆ ಸೊಸೆ. ನಾನು ಟೌನ್ ಅಲ್ಲಿ ನನ್ನ ಸ್ನೇಹಿತೆಯಾದ ಮಗಳ ಮದುವೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಯವರೆಗೂ ಬೀರು ಬೀಗದ್ಕಿ ನಿನ್ ಹತ್ರ ಇಟ್ಕೋ. ಅಯ್ಯೋ ಅತ್ತೆ, ಬೀರು ಬೀಗದ್ಕಿ ನನಗೇನಕ್ಕೆ ಹೇಳಿ? ನಿನಗೇನು ಸುಮ್ನೆ ಕೊಡ್ತಾ ಇಲ್ಲ ಸೊಸೆ. ಯಾರಾದ್ರೂ ಬಡ್ಡಿಗಾಗಿ ಬಂದ್ರೆ ಅವ್ರಿಗೆ ಎಷ್ಟು ಬೇಕೋ ತಿಳಿದ್ಕೊಂಡು ಅಷ್ಟು ಕೊಟ್ಟು ಕಳ್ಸು. ಮಿಕ್ಕ ವಿಷಯವೆಲ್ಲ ನಾನು ಬಂದ ಮೇಲೆ ಮಾತಾಡ್ತೀನಿ. ಹಾಗೆ ಅತ್ತೆ. ಜಾಗ್ರತೆ ಸೊಸೆ, ಒಂದೊಂದು ನೋಟನ್ನು ಒಂದಕ್ಕೆ ಎರಡು ಸಾಲಿ ಲೆಕ್ಕವಿಡು, ಆ ನಂತರ ಕೊಡು. ಒಂದೊಂದು ಸಲ ಎರಡು ಮೂರು ನೋಟುಗಳು ಅಂಟ್ಕೊಂಡಿರುತ್ತೆ, ಆಗ ನಾವು ಅದನ್ನ ಕಳ್ಕೊಂಡವರಾಗ್ತೀವಿ ಎಂದು ಹೇಳುತ್ತಲೇ ಇರುತ್ತಾಳೆ ಶಾರದಾ. Anamika ಮಾತ್ರ ಶಾರದಾಳ ಮಾತನ್ನು ಮಾತ್ರವೇ ಸರೋಜ ಬೈಯುತ್ತಿರುವ ಬೈಗಳು ಹಾಕುತ್ತಿರುವ ಶಾಪನಾರ್ಥ ಕೇಳ್ಕೊತಾ ಇರ್ತಾಳೆ. ಆಗ ಶಾರದಳನ್ನು ಕೇಳ್ಬೇಕು ಅಂತ, ಅತ್ತೆ ನಿಮ್ಮನ್ನು ಇಷ್ಟು ಕೆಟ್ಟದಾಗಿ ಬೈತಾ ಇರುವ ಆ ಹುಚ್ಚಿ ಯಾರು? ಹುಚ್ಚಿ ಅಂತ ನೀನೇ ಹೇಳ್ತಿದೀಯಲ್ಲ ಸೊಸೆ, ಹುಚ್ಚರ ಬಗ್ಗೆ ಅಷ್ಟೆಲ್ಲ ಆಲೋಚಿಸ್ಬೇಡ, ಏನೋ ಮಾತನಾಡದೇ ಇರು, ಜಾಗ್ರತೆ ಸೊಸೆ ಎಂದು ಹೇಳಿ ಶಾರದಾ ಬೀಗಕ್ಕೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಹೊಲದ ದಂಡೆಯ ಮೇಲೆ ಮರದ ಹತ್ತಿರ ಪ್ರಸಾದ್ ಅವನ ಭಾವಮೈದುನ ಚಕ್ರವರ್ತಿ ಕೂತ್ಕೊಂಡಿರ್ತಾರೆ. ಬಾಬಾ, ನನ್ ಮಗಳು Anamika ಹೇಗಿದ್ದಾಳೆ? ನನ್ ಮನೆ ಸೊಸೆ ಅಲ್ವಾ ಚಕ್ರವರ್ತಿ, ತುಂಬಾ ಚೆನ್ನಾಗಿದ್ದಾಳೆ. ಶಾರದಾ ಏನೋ ತನ್ನ ಸೋದರ ಸೊಸೆನ ಇನ್ನೂ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ.
ಹೋಗ್ಲಿ ಬಿಡಿ ಬಾವ, ಅತ್ತೆ ಸೊಸೆಯರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದು ಸಲಿ ಚಕ್ರವರ್ತಿ, ತಂಗಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ? ಇಲ್ಲ ಬಾವ, ನನ್ ಹೆಂಡತಿ ಬಗ್ಗೆ ಏನೂ ತಿಳಿದಿಲ್ಲ. ಎಲ್ಲಿದ್ದಾಳೋ ಹೇಗಿದ್ದಾಳೋ, ಶಾರದ ಮಾಡಿದ ಅವಮಾನವನ್ನ ತಡೀಲಾರ್ದೆ ಎಲ್ಲಿಗೆ ಹೋಗಿದ್ದಾಳೋ ಏನೋ ಎಂದು ಚಕ್ರವರ್ತಿ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅದು ನೋಡಿ ಸಮಾಧಾನದಿಂದ ಪ್ರಸಾದ್ ಹೀಗಂತಾನೆ, ದುಃಖ ಪಡಬೇಡ ಚಕ್ರವರ್ತಿ, ತಂಗಿನ ನನ್ ಹೆಂಡತಿ ಅಷ್ಟೆಲ್ಲ ಅನುಮಾನ ಪಡ್ತಾಳೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇಷ್ಟಾದ್ರೂ ಅನಾಮಿಕಳಿಗೆ ಮಾತ್ರ ಈ ವಿಷಯ ತಿಳಿಬಾರ್ದು. ಹೇಳಲ್ಲ ಬಾವ, ಇಂತಹದನ್ನ ಹೇಳಿ ನನ್ ಮಗಳ ಸಂಸಾರದಲ್ಲಿ ನಾನೇನಕ್ಕೆ ಬೆಂಕಿ ಹಚ್ತೀನಿ ಹೇಳಿ? ನಮ್ಮ ಕಾಲ ಹತ್ರವಾಗ್ತಿದೆ ಚಕ್ರವರ್ತಿ, ಈಗ ನಮ್ಗೆ ಈ ಗಲಾಟೆ ಏನಕ್ಕೆ ಹೇಳು? ಹೌದು ಬಾವ, Anamika ಜಾಗ್ರತೆ, ನನಗೆ ಸ್ವಲ್ಪ ಕೆಲ್ಸ ಇದೆ ಎಂದು ಹೇಳಿ ಚಕ್ರವರ್ತಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬಡ್ಡಿ ದುಡ್ಡು ತೆಗೆದುಕೊಂಡು ವಿಮಲಾ ಶಾರದಳ ಮನೆಗೆ ಬರ್ತಾಳೆ. ಏನ್ ಚಿಕ್ಕಿ ಹೀಗ್ ಬಂದೆ? ಬಡ್ಡಿ ದುಡ್ಡು ಕೊಡ್ಬೇಕು ಅಂತ ಬಂದೆ ತಾಯಿ, ಈ ದುಡ್ಡು ತಗೊಂಡು ಬುಕ್ಕಲ್ಲಿ ಬರ್ಕೋ ಎಂದು ಹೇಳುತ್ತಲೇ Anamika ಅಲ್ಲಿಂದ ಬೀರು ಹತ್ತಿರ ಬರುತ್ತಾಳೆ. ಬೀರು ತೆಗೆದು ಅದರೊಳಗಿರುವ ಬುಕ್ಗಾಗಿ ನೋಡ್ತಾ ಇದ್ರೆ ಅಡವಿಟ್ಟ ಆಸ್ತಿಗಳ ಪತ್ರ ಕೆಳಗೆ ಬೀಳುತ್ತದೆ. ಚಕ್ರವರ್ತಿಯಿಂದ ತನ್ನ ತಂದೆ ಹೆಸರು ಮೇಲಿರುವ ಕಾಗದ ಕಾಣಿಸುತ್ತದೆ. ಅದನ್ನು ನೋಡಿ ಅಯೋಮಯದಿಂದ ನೋಡುತ್ತಾ, ಇದೇನು ಅಪ್ಪನ ಆಸ್ತಿ ಪತ್ರ ಅತ್ತೆ ಹತ್ರ ಇದೆ ಅಂದ್ರೆ ಅಪ್ಪ ಅತ್ತೆ ಹತ್ರ ಆಸ್ತಿ ಪತ್ರ ಅಡವಿಟ್ಟು ಬಡ್ಡಿಗೆ ದುಡ್ಡು ತಗೊಂಡಿದ್ದಾನೆ ಅನ್ನೋ ಮಾತು ಎಂದು ಹೇಳಿ ಆ ಆಸ್ತಿ ಪತ್ರ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಇನ್ನು ಎದುರಿಗೆ ವಿಮಲ ಕಾಣಿಸುತ್ತಾಳೆ. ಬುಕ್ಕು ಕಾಣಿಸ್ತಾ ಇಲ್ಲ ಚಿಕ್ಕಮ್ಮ, ನನಗೆ ನೆನ್ಪಿರುತ್ತೆ ಬಿಡಿ, ದುಡ್ಡು ಕೊಡಿ. ತಪ್ಪಾಗಿ ಅಂದ್ಕೋಬೇಡಮ್ಮ, ನಿಮ್ಮತ್ತೆ ಶಾರದಳ ವಿಷಯ ನಿನಗ್ ಗೊತ್ತಿಲ್ಲ. ಅವಳಿಗೆ ದೂರವಾದ ಬಂಧುವಾದ ಅಣ್ಣಯ್ಯ ಅತ್ತಿಗೆಗೆ ದುಡ್ಡು ಬಡ್ಡಿಗೆ ಕೊಟ್ಟಿದ್ದಾಳೆ. ಪಾಪ ಆ ಅತ್ತಿಗೆ ತಿಂಗಳು ತಿಂಗಳು ಬಡ್ಡಿ ಕಟ್ತಾನೆ ಬಂದ್ಲು ಎಂದು ವಿಮಲ ಹೇಳುತ್ತಾ ಇರುತ್ತಾಳೆ. Anamika ವಿಮಲ ಹೇಳುವುದನ್ನ ಕೇಳ್ತಾ ಇರ್ತಾಳೆ. ಶಾರದ ಏನೋ ಬರ್ಕೊಂಡಿಲ್ಲ, ದುಡ್ಡಿಗಾಗಿ ಮಾತು ಬದಲಾಯಿಸಿದ್ಲು, ಬೈದ್ಲು, ಹೊಡೆದ್ಲು. ಅದರಿಂದ ಆ ಮಹಾತಾಯಿ ಹುಚ್ಚಿಯಾಗಿ ಬಿಟ್ಲು ಎಂದು ವಿಮಲ ಹೇಳುತ್ತಲೇ ಅನಾಮಿಕಳಿಗೆ ದಿನವೂ ತನ್ನ ಮನೆ ಮುಂದೆ ನೋಡುತ್ತಾ ಇರುವ ಹುಚ್ಚಿ ಸರೋಜ ನೆನಪಿಗೆ ಬರುತ್ತದೆ. ಓಡಿ ಬಂದು ಬಾಗಿಲ ಹತ್ರ ಬಂದು ಸುತ್ತಲೂ ನೋಡುತ್ತಾಳೆ. ಆ ಹುಚ್ಚಿ ಸರೋಜ ಬೈಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. Anamika ಅವಳ ಹತ್ರ ಬರ್ತಾಳೆ. ಅವಳನ್ನು ಕರೆದುಕೊಂಡು ವಿಮಲಳ ಹತ್ರ ಬರ್ತಾಳೆ. ವಿಮಲ ನೋಡಿ ಆಕೆಯನ್ನ ಗುರುತು ಹಿಡಿಯುತ್ತಾಳೆ. ಅನಾಮಿಕಳಿಗೆ ನಡೆದ ವಿಷಯವೆಲ್ಲ ಅರ್ಥವಾಗುತ್ತೆ. ಅತ್ತೆ, ಹತ್ತಿರದವರನ್ನ ಅಣ್ಣಯ್ಯ ಅತ್ತಿಗೆ ಅಂತ ಕೂಡ ನೋಡದೆ ಬಡ್ಡಿ ದುಡ್ಡಿಗಾಗಿ ಇಷ್ಟೆಲ್ಲ ಮೋಸ ಮಾಡ್ತೀಯಾ? ಮಾಡ್ತೀನಿ, ನಿನ್ ಮನೇಲೆ ನಿನ್ನನ್ನ ಕೆಲಸದವಳಾಗಿ ಮಾಡ್ತೀನಿ, ನಿನ್ ಹತ್ರ ಗೊಡ್ಡು ಚಾಕ್ರಿ ಮಾಡಿಸ್ತೀನಿ ಎಂದು ಅಂದುಕೊಂಡು ವಿಮಲಳನ್ನು ಅಲ್ಲಿಂದ ಕಳಿಸುತ್ತಾಳೆ. ಸರೋಜಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಅಂದವಾದ ತನ್ನ ತಾಯಿಯನ್ನು ಕರೆದುಕೊಂಡು ಹಾಲ್ಗೆ ಬರುತ್ತಾಳೆ. ತಂದೆ ಚಕ್ರವರ್ತಿಗೆ ಫೋನ್ ಮಾಡುತ್ತಾಳೆ. ಪ್ರಸಾದ್ ಚಕ್ರವರ್ತಿ ಮನೆಗೆ ಬರುತ್ತಾರೆ. ಅಲ್ಲಿರುವ ಸರೋಜಳನ್ನು ನೋಡಿ ಚಕ್ರವರ್ತಿ ಪ್ರಸಾದ್ ಬಹಳ ಸಂತೋಷಿಸುತ್ತಾರೆ. ಪ್ರಸಾದ್ ಕಣ್ಣೀರು ಒರೆಸ್ಕೊಳ್ತಾನೆ. ಇಷ್ಟು ದಿನಕ್ಕೆ ನಿನ್ನ ಅಮ್ಮನ ಅಪ್ಪನ್ನ ಸೇರಿಸಿದ ಸೊಸೆ, ಇನ್ನು ನಿನ್ನ ಅತ್ತೆಗೆ ಬುದ್ಧಿ ಬರೋ ಹಾಗೆ ಮಾಡ್ಬೇಕು. ಮಾಡ್ತೀನಿ ಮಾವಯ್ಯ, ಈಗ ಅತ್ತೆ ಬರ್ತಾಳಲ್ಲ ನೋಡಿ ಎಂದು ಹೇಳುತ್ತಲೇ ಚಕ್ರವರ್ತಿ ಸರೋಜ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಶಾರದಾ ಮನೆಗೆ ಬರುತ್ತಾಳೆ. ಆದರೂ Anamika ಎದ್ದೇಳದೆ ಸೋಫಾದಲ್ಲಿ ಕೂತ್ಕೊಂಡು ಟೀಪಾಯ್ ಮೇಲೆ ಕಾಲಿಟ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಸೊಸೆ, ನಾನು ಬಂದೆ ಅಂದ್ರೆ ಏನ್ ಮಾಡು ಅಂತೀಯ ಅತ್ತೆ? ಹೊಸ ಅತ್ತೆ ಅಂತ ಆರ್ತಿ ಎತ್ಬೇಕಾ? ಅದಲ್ವೇ ಸೊಸೆ, ಬಹಳ ತಲೆನೋವ್ತಾ ಇದೆ, ಬಿಸಿ ಬಿಸಿ ಟೀ ಹೋಗಿ ತಗೊಂಡ್ ಬನ್ನಿ, ನನಗ್ ಕೂಡ ಬಹಳ ತಲೆನೋವ್ತಾ ಇದೆ. ಎಷ್ಟು ಪೊಗರೆ ನಿಂಗೆ, ಅತ್ತೆನಾ ನನಗೆ ಟೀ ತಗೊಂಬ ಅಂತ ನನ್ನ ಹತ್ರನೇ ಹೇಳ್ತೀಯಾ? ಅತ್ತೆ ಆದ್ರೂ ಮನುಷ್ಯರೇ ಅಲ್ವಾ, ಕಾಡ್ ಹಂದಿ ಅಲ್ವಲ್ಲ ಎಂದು ಅನ್ನುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಆಗ Anamika ಬೀರು ಬೀಗವನ್ನು ತೋರಿಸುತ್ತಾ, ಇದು ಬೇಕು ಅಂತಂದ್ರೆ ಹೇಳಿದ ಕೆಲಸ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಇದನ್ನ ನಿಮಗೆ ಕೊಡಲ್ಲ ಎಂದು ಹೇಳುತ್ತಲೇ ಅತ್ತೆ ಶಾರದಳಿಗೆ ಸೊಸೆ ತನ್ನ ಹತ್ರ ಆಟವಾಡ್ತಾ ಇದ್ದಾಳೆ ಅಂತ ಅರ್ಥವಾಗುತ್ತೆ. ಏನು ಮಾತನಾಡದೆ ಹೋಗಿ ಟೀ ಗಿಡುತ್ತಾಳೆ. ಆ ನಂತರ ಅಡುಗೆ ಮನೆಯಿಂದ ಟೀ ತೆಗೆದುಕೊಂಡು ಬಂದು ಸೊಸೆಗೆ ಕೊಡ್ತಾಳೆ. ಅತ್ತೆ, ನನಗೆ ಚಿಕನ್ ತಿನ್ಬೇಕು ಅನಿಸ್ತಾ ಇದೆ, ತಗೊಂಬಂದ್ಬಿಡಿ ಎಂದು ಬೀರುವ ಬೀಗವನ್ನು ತೋರಿಸುತ್ತಾಳೆ. ಇನ್ನು ಬೀರು ಬೀಗವನ್ನು ತೋರಿಸುತ್ತಾಳೆ. ಇನ್ನು ತಪ್ಪಲ್ಲ ಅನ್ನುವ ಹಾಗೆ ಶಾರದಾ ಚಿಕನ್ ಶಾಪ್ ಹತ್ರ ಹೋಗಿ ಚಿಕನ್ ತಗೊಂಡು ಬಂದು ಅಡಿಗೆ ಮಾಡುತ್ತಾಳೆ. ರಾತ್ರಿ ಎಂಟಾಗುತ್ತಾ ಇದ್ದಾಗ Anamika, ರಮೇಶ್, ಪ್ರಸಾದ್ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಶಾರದಾ ಅಡಿಗೆ ಮಾಡಿದ್ದನ್ನು ತಂದು ಟೇಬಲ್ ಮೇಲೆ ಇಡ್ತಾ ಇರ್ತಾಳೆ. Anamika, ಅಮ್ಮ ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾಳಲ್ಲ, ನೀನ್ ಸ್ವಲ್ಪ ಹೆಲ್ಪ್ ಮಾಡು. ಮಾಡ್ಬೇಕು ಅಂತ ನಾನಂದ್ರೆ ಅತ್ತೆ ಬೇಡ ಅಂತಂದ್ರು ರೀ ಎಂದು ಹೇಳಿ ಶಾರದಳ ಕಡೆಗೆ ನೋಡುತ್ತಾಳೆ Anamika. ಆ ನೋಟವನ್ನು ಶಾರದಾ ಅರ್ಥ ಮಾಡ್ಕೋತಾಳೆ. ಹೌದು ಮಗನೇ, ನಾನು ಚೆನ್ನಾಗೇ ಇದ್ದೀನಲ್ಲ, ನಾನ್ ಮಾಡ್ತೀನಿ ಬಿಡು. ಸೊಸೆಗೇನಕ್ಕೆ ಶ್ರಮ ಮಗನೇ, ಸೊಸೆನಾ ನೀನೇನು ಅನ್ಬೇಡ. ಅಬ್ಬಾ ಶಾರದಾ, ನಿನ್ನಲ್ಲಿ ಬಹಳ ದೊಡ್ಡ ಬದಲಾವಣೆ ಬಂದಿದೆ. ಸೊಸೆನ ಮಗಳ ಹಾಗೆ ಕೂರಿಸ್ಬಿಟ್ಟು ನೀನು ಕೆಲಸದವಳ ಹಾಗೆ ಕೆಲಸ ಮಾಡ್ತಾ ಇದೀಯಾ, ಮೆಚ್ಚಿಕೊಳ್ಳದೆ ಇರಲ್ಲ ಅನ್ನು ಶಾರದಾ ಎಂದು ಅನ್ನುತ್ತಿದ್ದರೆ ಶಾರದಾ ಕೋಪದಿಂದ ಪ್ರಸಾದ್ನನ್ನು ನೋಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬೀರು ಬೀಗಕ್ಕಾಗಿ ಶಾರದಾ ಆ ಮನೆಯಲ್ಲಿ ಮನೆ ಕೆಲಸ, ಅಡ್ಗೆ ಕೆಲಸ ಮಾಡುತ್ತಾ ಇರುತ್ತಾಳೆ. ಎಲ್ಲರಿಗೂ ಬೇಕಾದಷ್ಟು ಅಗತ್ಯಗಳನ್ನ ತೀರಿಸ್ತಾ ಇರ್ತಾಳೆ. ಒಂದು ದಿನ ಶಾರದಾ ಬಹಳ ಸುಸ್ತಾಗಿ ಬೆಡ್ ಮೇಲೆ ಮಲಗಿರ್ತಾಳೆ. ಆದರೂ ಅನಾಮಿಕಳಿಗೆ ಜಾಲಿ ಕರುಣೆ ಬರುವುದಿಲ್ಲ. ಎದ್ದು ಕೆಲಸ ಮಾಡಿದ್ರೆ ಬೀರು ಬೀಗ ನಿಮಗ್ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಎಂದು ಬೆದರಿಸುತ್ತಾ ಇದ್ದರೆ ಚಕ್ರವರ್ತಿ ತನ್ನ ಹೆಂಡತಿ ಸರೋಜಳನ್ನು ಕರೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಸರೋಜ ತನ್ನ ಮಗಳ ನಡವಳಿಕೆ ನೋಡಿ ಅವಳ ಕೆನ್ನೆ ಮೇಲೆ ಬಾರಿಸುತ್ತಾಳೆ. ಅಮ್ಮ. ಹೌದು ಕಣೆ, ಅಮ್ಮನೇ. ಎಷ್ಟಾದ್ರೂ ಆಕೆ ನಿನಗೆ ಅತ್ತೆ, ನೀನು ಮಾಡ್ಬೇಕಾದ ಕೆಲಸವನ್ನ ನಿಮ್ಮ ಅತ್ತೆ ಹತ್ರ ಮಾಡಿಸ್ತೀಯ, ಕ್ಷಮಾಪಣೆ ಕೇಳು ಎಂದು ಅನ್ನುತ್ತಿರುವ ಸರೋಜಳ ಕಡೆ ನೋಡುತ್ತಾಳೆ ಶಾರದಾ. ಶಾಕಿಂಗ್ ಇಂದ ಬೆಡ್ಡಿಂದ ಎದ್ದು ನಿಂತ್ಕೋತಾಳೆ. ಓಹೋ, ನಿನಗೆ ನಿಜ ತಿಳಿದು ಹೋಯ್ತಾ ಸೊಸೆ, ಅದಕ್ಕೆ ನನ್ನನ್ನು ಇಷ್ಟು ವರ್ಷದಿಂದ ಕೆಲಸದವಳನ್ನಾಗಿ ಮಾಡಿ ಈ ಕೆಲಸವೆಲ್ಲ ಮಾಡಿಸ್ದೆ ಅಲ್ಲ ನೀವು ಮಾಡಿದ್ದು ತಪ್ಪು ಅಂತ ನಿಮಗೆ ಅನ್ನಿಸ್ತಾ ಇಲ್ವಾ ಅತ್ತೆ? ಇಲ್ಲ ಸೊಸೆ, ನಾನು ಮಾಡ್ತಾ ಇರೋದು ಬಡ್ಡಿ ವ್ಯಾಪಾರ. ಇಲ್ಲಿ ನಾನು ಬಂಧ ಬಂಧುತ್ವಗಳನ್ನು ನೋಡ್ತಾ ಇದ್ರೆ ವ್ಯಾಪಾರ ಮಾಡಲಾರೆ. ನನಗೆ ಆ ಬೀಗಕ್ಕೆ ಏನು ಬೇಡ. ಈಗ ನನಗೆ ನೆನಪಿಗೆ ಬಂತು, ನನ್ನ ರೂಮಿನಲ್ಲಿ ಮರದ ಪೆಟ್ಟಿಗೆಯಲ್ಲಿ ಕೂಡ ಬೀಗವಿದೆ ಎಂದು ಹೇಳಿ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಮರದ ಪೆಟ್ಟಿಗೆ ಎಲ್ಲ ನೋಡ್ತಾಳೆ, ಆದ್ರೆ ಎಲ್ಲಿಯೂ ಬೀಗದ ಕೀ ಕಾಣಿಸೋದಿಲ್ಲ. ಅಯೋಮಯದಿಂದ ತಿರುಗಿ ಮತ್ತೆ ಅನಾಮಿಕಳ ಹತ್ರನೇ ಬರ್ತಾಳೆ ಅತ್ತೆ. ಆ ಬೀಗದ ಕೀ ಕೂಡ ಇಲ್ವಾ ಅತ್ತೆ ಎಂದು ನಗುತ್ತಾ Anamika ತನ್ನ ಎರಡು ಕೈಯಿಂದ ಎರಡು ಬೀಗದ ಕೀಯನ್ನು ಹಿಡಿದುಕೊಂಡು ಅತ್ತೆಗೆ ತೋರಿಸುತ್ತಾ ನಗ್ತಾ ಇರ್ತಾಳೆ. ಶಾರದ ಮಾತ್ರ ಇನ್ನು ಮಾಡುವುದಕ್ಕೇನೂ ಇಲ್ಲದೆ Anamika ಹೇಳಿದ ಪ್ರತಿ ಮಾತು ಕೇಳುತ್ತಾ ಕೆಲಸದವಳ ಹಾಗೆ ಆ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾಳೆ. ನೋಡೋಣ, ಕೆಲಸದವಳಾಗಿ ಬದಲಾದ ಈ ಅತ್ತೆಯಲ್ಲಿ ಬದಲಾವಣೆ ಬರುತ್ತೋ ಇಲ್ವೋ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅದು ಕೇಶವಾಪುರ್ ವಿಲೇಜ್. ಮಹಡಿ ಮೇಲಿರುವ ಮನೆ ಹತ್ತಿರ ಗ್ಯಾಸ್ ಒಲೆ ಪಕ್ಕ ನಿಂತ್ಕೊಂಡು ಮದುವೆಗೆ ಬಂದ Anamika ಘಮಘಮ ಅಡುಗೆ ಮಾಡ್ತಾ ಇರುವಾಗ ಅವಳ ಪಕ್ಕದಲ್ಲೇ ನಿಂತ್ಕೊಂಡ ತಾಯಿ ಸುಜಾತ ಮೊನ್ನೆ ನೋಡಿಕೊಂಡು ಹೋದ ಹುಡುಗನ ಬಗ್ಗೆ ಕೇಳುತ್ತಾಳೆ. Anamika, ಮೊನ್ನೆ ಬಂದು ನೋಡ್ಕೊಂಡು ಹೋದ ಹುಡುಗನ ಬಗ್ಗೆ ಏನ್ ಹೇಳದೆ ಇದ್ರೆ ಹೇಗೆ ಮಗಳೇ? ಹೇಳೋದಕ್ಕೇನಿದೆ ಅಮ್ಮ, ಆ ಹುಡುಗ ನನಗೆ ಇಷ್ಟವಾಗ್ಲಿಲ್ಲ. ಓದಿಲ್ಲದಿದ್ದರೂ ಕೈಲಾದ ಕೆಲಸ ಮಾಡ್ಕೋಬೇಕು. ಆದ್ರೆ ಆ ಹುಡುಗ ಯಾವ ಕೆಲಸ ಮಾಡದೆ ಮನೆ ಹತ್ರನೇ ಇರ್ತಾನಂತೆ, ಅದಕ್ಕೆ ಬೇಡ ಅಮ್ಮ. ಸರಿ ತಾಯಿ, ನಿನಗೆ ಯಾರು ಹಿಡಿಸ್ತಾರೋ ಅವ್ರ ಜೊತೆನೆ ನಿನ್ ಮದುವೆ ಮಾಡಿಸ್ತೀವಿ. ಪಟ್ಟಣದಿಂದ ನಿನ್ನ ದೊಡ್ಡಪ್ಪ ಬಂದಿದ್ದಾರಲ್ಲ, ಅಲ್ಲಿಯೇ ನಿನಗೆ ಸರಿಯಾದ ಹುಡುಗನನ್ನು ನೋಡು ಅಂತ ನಿಮ್ಮ ಅಪ್ಪನಿಗೆ ಹೇಳ್ತೀನಿ ಎಂದು ಹೇಳುತ್ತಲೇ Anamika ಅಂದವಾಗಿ ನಾಚಿಕೆ ಪಡ್ತಾ ಇರ್ತಾಳೆ. ಅದು ನೋಡಿ ತಾಯಿ ಸುಜಾತ ಸಂತೋಷ ಪಡುತ್ತಾಳೆ. ಅದೇ ಸಮಯದಲ್ಲಿ ವೀರಯ್ಯ ಪಟ್ಟಣದಿಂದ ಬಂದ ತನ್ನ ಅಣ್ಣಯ್ಯ ರೂಪಯ್ಯನ ಜೊತೆ ಸೇರಿ ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಈಗ ಹೇಳಿ ಅಣ್ಣ, ಅನಾಮಿಕಳಿಗಾಗಿ ನೀನು ಪಟ್ಟಣದಿಂದ ತಗೊಂಡ್ ಬಂದ ಹುಡುಗನ ಸಂಬಂಧದ ಬಗ್ಗೆ. ಅರೇ, ಹುಡುಗನ ಹೆಸರು ರಮೇಶ್ ಕಣೋ, ಅಷ್ಟಾಗಿ ಓದ್ಕೊಂಡಿಲ್ಲ, ಆದ್ರೆ ದೊಡ್ಡವರಂದ್ರೆ ಗೌರವ, ಒಳ್ಳೆ ಮಾತುಗಾರ. ತಾಯಿ ಶಾರದಾ, ತಂದೆ ಪ್ರಸಾದ್ ಮೂವರು ಸೇರಿ ಪಕೋಡ ವ್ಯಾಪಾರ ಮಾಡ್ಕೋತಾ ಇದ್ದಾರೆ. ಇದ್ದಿದ್ರಲ್ಲಿ ಚೆನ್ನಾಗಿ ಜೀವಿಸ್ತಾ ಇದ್ದಾರೆ. ನನಗೆ ಬಹಳ ತಿಳಿದವರು ತಮ್ಮ. ಸರಿ ಅಣ್ಣಯ್ಯ, ನೀನು ಅಷ್ಟೆಲ್ಲ ಹೇಳ್ತಾ ಇದೀಯ, ಆದ್ರಿಂದ ಒಂದು ದಿನ ಅವರು ಅನಾಮಿಕಳನ್ನ ನೋಡೋದಕ್ಕೆ ಬಾ ಅಂತ ಹೇಳು. ಹೇಳ್ತೀನಿ ಬಿಡು ತಮ್ಮ, ಆದ್ರೆ ಒಂದು ಮಾತು, ನಾದಿನಿ ಸುಜಾತಳನ್ನು ಮಗಳು ಅನಾಮಿಕಳನ್ನು ಕೂಡ ಕೇಳು. ಮತ್ತೆ ಪಟ್ಟಣದಿಂದ ಅವರು ಬಂದ ಮೇಲೆ ನನಗಿಷ್ಟವಿಲ್ಲ ಎಂದು ಮಗಳು ಹೇಳಿದ್ರೆ ದುಃಖ ಪಡುತ್ತಾ ಅವರು ವಾಪಸ್ ಹೋಗ್ಬೇಕು ಬಿಡು. ಹಾಗೆ ಅಣ್ಣಯ್ಯ, ನಿಮ್ಮ ಮಾತನ್ನು ನಾನು ಯಾವತ್ತಿಗೂ ಇಲ್ಲ ಅಂತೀನಾ? Anamika, ಅಮ್ಮ, ನೀನು ನಿನ್ನಮ್ಮ ಸೇರಿ ಒಂದು ಸಲ ಹೊರಗೆ ಬನ್ನಿ ಮಗಳೇ ಎಂದು ಗಟ್ಟಿಯಾಗಿ ಅನ್ನುತ್ತಾನೆ ವೀರಯ್ಯ. ಅಡುಗೆ ಮಾಡುತ್ತಿರುವ Anamika, ತಾಯಿ ಸುಜಾತ ಇಬ್ಬರು ಸೇರಿ ಹೊರಗಿರುವವರ ಹತ್ತಿರ ಬರುತ್ತಾರೆ. ಏನಯ್ಯ, ಅಡುಗೆ ಆಗಿದೆ, ನೀನು ಭಾವನವರು ಕೈ ತೊಳ್ಕೊಂಡು ಬನ್ನಿ, ನಂತರ ತಿಂತೀವಿ ಹೋಗ್ಲಿ. ಅಣ್ಣಯ್ಯ ಪಟ್ಟಣದಿಂದ ನಮ್ಮ ಮಗಳಿಗಾಗಿ ಒಂದು ಸಂಬಂಧ ನೋಡಿದ್ದಾನಂತೆ, ಭಾವನವರು ನೋಡಿದ್ದಾರೆ ಅಂತೆ, ಎಲ್ಲ ವಿವರನೂ ಕೇಳಿರ್ತಾರೆ. ಒಳ್ಳೆ ದಿನ ನೋಡ್ಕೊಂಡು ಬನ್ನಿ ಅಂತ ಹೇಳಿ ಭಾವನವರೇ, ಅನಾಮಿಕಳನ್ನ ನೋಡ್ಕೋತಾರೆ, ಒಬ್ಬರಿಗೆ ಒಬ್ಬರು ಹಿಡಿಸಿದ್ರೆ ಮದುವೆ ಮಾಡಿಬಿಡೋಣ ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಪಟ್ಟಣದಲ್ಲಿ ಸಾದಾ ಸೀದವಾಗಿ ಬದುಕುತ್ತಿರುವ ಶಾರದಾ ಪ್ರಸಾದರ ಮನೆಯದು. ಅವರಿಗೆ ರಮೇಶ್ ಅನ್ನುವ ಮೂವತ್ತು ವರ್ಷದ ಮಗನಿರ್ತಾನೆ. ತಾಯಿ ಮಕ್ಕಳು ಮೂವರು ಸೇರಿ ರಶ್ ಆಗಿರುವ ಜಾಗದಲ್ಲಿ ಪಕೋಡ ವ್ಯಾಪಾರ ಮಾಡ್ತಾ ಇರ್ತಾರೆ. ಪಕೋಡಿ ಸ್ವಾಮಿ ಪಕಡಿ, ಬಿಸಿ ಬಿಸಿ ಪಕೋಡ, ಹಲ್ಲಿರುವವರಿಗೆ ಕರಕರ ತಿನ್ನುವ ಪಕೋಡ, ಹಲ್ಲಿಲ್ಲದವರಿಗೆ ಮೆತ್ತಗಿರುವ ಪಕೋಡ, ಯಾವುದಾದ್ರೂ ಪ್ಲೇಟು ಇಪ್ಪತ್ತು ರೂಪಾಯಿ ಮಾತ್ರನೇ ಎಂದು ಶಾರದಾ ಪಕೋಡಿ ಮಾಡಿಕೊಳ್ಳುತ್ತಾ ಅರಚುತ್ತಾ ಇರ್ತಾಳೆ. ಪಕೋಡಕ್ಕಾಗಿ ಬಂದವರ ಹತ್ತಿರ ಪ್ರಸಾದ್ ದುಡ್ಡು ತಗೋತಾ ಇರ್ತಾನೆ. ರಮೇಶ್ ಪಕೋಡ ತಿನ್ನುವವರಿಗೆ ಪಾರ್ಸಲ್ ಮಾಡ್ಕೊಡ್ತಾ ಇರ್ತಾನೆ. ಪಕೋಡ ತಿನ್ನುವವರ ಜೊತೆ ಶಾರದಾಳ ಪಕೋಡದ ಅಂಗಡಿ ರಶ್ ಆಗಿರುತ್ತೆ. ಬನ್ನಿ ಸ್ವಾಮಿ ಬನ್ನಿ, ತಣ್ಣ ತಣ್ಣನೆಯ ಸಾಯಂಕಾಲದ ಹೊತ್ತು ಬಿಸಿ ಬಿಸಿ ಪಕೋಡ ತಿಂತ ಗಮ್ಮನೆ ಮಾತುಗಳು ಹೇಳ್ಕೊಂಡ ತಮಾಷೆಯಾಗಿ ಕಳೀರಿ ಎಂದು ಶಾರದಾ ಅರುಚುತ್ತಾರೆ ಪಕೋಡ ಮಾಡ್ತಾ ಇರ್ತಾಳೆ. ಹಾಗೆ ಎರಡು ಮೂರು ದಿನ ಕಳೆಯುತ್ತದೆ. ಒಂದು ದಿನ ಗೋಪಯ್ಯ ಶಾರದಾ ಅವರ ಮನೆಗೆ ಬರ್ತಾನೆ. ತಂಗೆಮ್ಮ, ನಿಮ್ಮ ಬಗ್ಗೆ ನನ್ನ ತಮ್ಮನಿಗೆ ಹೇಳಿದ್ದೀನಿ, ನಿಮ್ಮ ಮಗನ ಬಗ್ಗೆ ನಮ್ಮ ಮಗಳು ಅನಾಮಿಕಳಿಗೆ ಹೇಳಿದ್ದೀನಿ, ಒಳ್ಳೆ ದಿನ ನೋಡ್ಕೊಂಡು ಬಾ ಅಂತ ಹೇಳಿದ್ದಾರೆ. ಮತ್ತೆ ಯಾವಾಗ ಹೋಗೋಣ ನೋಡೋದಕ್ಕೆ? ನಾಳೆ ಒಳ್ಳೆ ದಿನ ಅಣ್ಣಯ್ಯ, ನಾಳೆ ಬರ್ತೀವಿ ಅಂತ ಹೇಳಿ ಎಂದು ಹೇಳಿದ್ದರಿಂದ ಗೋಪಯ್ಯ ಸಂತೋಷದಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಹಳ್ಳಿಯಲ್ಲಿರುವ ವೀರಯ್ಯನ ಮನೆಯಲ್ಲಿ ಶಾರದಾ ಪ್ರಸಾದ್ ರಮೇಶು ಕೂತ್ಕೊಂಡಿರ್ತಾರೆ. ಗೋಪಯ್ಯ ವೀರಯ್ಯ ಕೂಡ ಅವರ ಜೊತೆ ಕೂತ್ಕೊಂಡು ಇರ್ತಾರೆ. ಸುಜಾತ, ಗೋಪಯ್ಯನ ಹೆಂಡತಿ ಸಾವಿತ್ರಿ ಇಬ್ಬರು ಸೇರಿ ಅನಾಮಿಕಳನ್ನು ಅಂದವಾಗಿ ತಯಾರು ಮಾಡಿ ಅವರ ಹತ್ತಿರಕ್ಕೆ ಕರೆದು ತರುತ್ತಾರೆ. ರಮೇಶ್ Anamika ಒಬ್ಬರನ್ನೊಬ್ಬರು ನೋಡಿಕೊಂಡು ಒಪ್ಪಿಕೊಳ್ಳುತ್ತಾರೆ. Anamika ನಾಚಿಕೆ ಪಡ್ತಾ ಇರ್ತಾಳೆ. ಹೀಗೆ ನೋಡಿ ವೀರಯ್ಯ ಭಾವನವರೇ, ಗೋಪಯ್ಯ ನಮ್ ಬಗ್ಗೆ ಪೂರ್ತಿಯಾಗಿ ಹೇಳಿರ್ತಾನೆ ಅಂದ್ಕೋತೀನಿ, ಆದ್ರೂ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನಮಗೆ ಒಬ್ಬನೇ ಮಗ, ದೊಡ್ಡದಾಗಿ ಓದ್ಕೊಂಡಿಲ್ಲ, ನಾವು ಪಕೋಡ ವ್ಯಾಪಾರ ಮಾಡ್ಕೊಂಡು ಇದ್ದಿದ್ರಲ್ಲಿ ಸಂತೋಷವಾಗಿರ್ತೀವಿ. ನಿಮ್ಮ ಬಗ್ಗೆ ಅಳಿಯನ ಬಗ್ಗೆ ನಮ್ಮ ಅಣ್ಣಯ್ಯ ಮೊದಲೇ ಹೇಳಿದ್ದಾನೆ ಭಾವನವರೇ. ನಮ್ಮ ಹುಡುಗಿ ಕೂಡ ಹೆಚ್ಚಾಗಿ ಓದ್ಕೊಂಡಿಲ್ಲ, ಬಹಳ ಒಳ್ಳೆಯವಳು, ಮನೆ ಕೆಲಸ ಅಡ್ಗೆ ಕೆಲಸ ಚೆನ್ನಾಗಿ ಮಾಡ್ತಾಳೆ, ಸೊಸೆಯಾಗಿ ನೀವು ಹೇಳಿದ ಹಾಗೆ ನಡ್ಕೋತಾಳೆ.
ಅಣ್ಣಯ್ಯ, ನಮಗೆ ದೊಡ್ಡದಾಗಿ ವರದಕ್ಷಿಣೆ ಮೇಲೆ ಕೂಡ ಆಸೆ ಇಲ್ಲ. ನೀವು ಏನಾದ್ರೂ ಕೊಡ್ಬೇಕು ಅಂದ್ರೆ ನಿಮ್ಮ ಹುಡುಗಿಗೆ ಇಟ್ಬಿಡಿ, ನಿಮ್ಮ ಮಗಳೇ ನಮ್ಮ ಮನೆಗೆ ಸೊಸೆ ಎಂದು ಹೇಳಿದ್ದರಿಂದ Anamika ಆನಂದ ಪಡುತ್ತಾ ಅಲ್ಲಿಂದ ಗ್ಯಾಸ್ ಒಲೆ ಹತ್ರ ಬಂದು ಘಮಘಮಿಸುವ ಅಡಿಗೆ ಮಾಡುತ್ತಾಳೆ. ಗೋಪಯ್ಯ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ವೀರಯ್ಯ ಮಾತ್ರ ರಮೇಶ್ನನ್ನು ಕರೆದುಕೊಂಡು ತಾಳೆ ಮರದ ಹತ್ತಿರಕ್ಕೆ ಕರ್ಕೊಂಡ್ ಬರ್ತಾನೆ. ಮಾವಯ್ಯ, ನಾವ್ ಇಲ್ಲಿಗೆ ಏನಕ್ಕೆ ಬಂದ್ವಿ? ಅದೇನು ಅಳಿ ಅಂದ್ರೆ ಹಾಗಂತೀರಾ? ಕಳ್ಳು ಕುಡಿಯೋದಕ್ಕೆ. ಮಾವಯ್ಯ, ನಾನು ಕಳ್ಳು ಕುಡಿಯೋದಿಲ್ಲ, ಕೂಲ್ ಡ್ರಿಂಕ್ಸ್ ಕೂಡ ಕುಡಿಯೋದಿಲ್ಲ. ಯಾಕೋ ನನಗೆ ಇವೆಲ್ಲ ಇಷ್ಟವಿಲ್ಲ. ಅಯ್ಯೋ ಅಳಿಯಂದ್ರೆ, ಹೆಂಡ ಒಳ್ಳೆಯದಲ್ಲ, ಆದ್ರೆ ಕಳ್ಳು ಒಳ್ಳೇದೇ, ಕುಡಿದ್ಬಿಡಿ. ಅಯ್ಯೋ ಇಲ್ಲ ಮಾವಯ್ಯ, ನನಗೆ ಕಷ್ಟ ಕೊಡ್ಬೇಡಿ ಎಂದು ಹೇಳುತ್ತಲೇ ವೀರಯ್ಯ ರಮೇಶ್ನನ್ನು ಕರೆದುಕೊಂಡು ತಿರುಗಿ ಮನೆಗೆ ಬರುತ್ತಾನೆ. Anamika ಮಾಡಿದ ಗಮ್ಮನೆ ಅಡಿಗೆಯಿಂದ ಊಟ ಮಾಡುತ್ತಾರೆ. ಒಂದು ದಿನ ಒಳ್ಳೆ ಮುಹೂರ್ತ ನೋಡ್ಕೊಂಡು Anamika ರಮೇಶರಿಗೆ ಒಂದು ಫಂಕ್ಷನ್ ಹಾಲ್ನಲ್ಲಿ ಘನವಾಗಿ ಮದುವೆ ಮಾಡುತ್ತಾರೆ ಎರಡು ಕುಟುಂಬದವರು. ಈ ಮದುವೆಗೆ ಬಂದವರೆಲ್ಲ Anamika ರಮೇಶರನ್ನು ನೋಡುತ್ತಾ ವಾರೆವ್ವಾ, ಈಡು ಜೋಡು ಚೆನ್ನಾಗಿದೆ ಅಂತ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಶಾರದಾ ಅವರಿಗೆ ಬಹಳ ಸಂತೋಷವೆನಿಸುತ್ತದೆ. Anamika ಸಂಸಾರಕ್ಕೆ ಬರುತ್ತಾಳೆ. ಶಾರದಾಳ ಕುಟುಂಬ ಪಕೋಡ ವ್ಯಾಪಾರವನ್ನು ಸರಿಯಾಗಿ ನಡೆಸುತ್ತಾ ಇರಲಿಲ್ಲ. ಆದ್ದರಿಂದ ಶಾರದಾಳ ಪಕೋಡ ಅಂಗಡಿಗೆ ಸ್ವಲ್ಪ ದೂರದಲ್ಲಿ ಒಂದು ಮೆಣಸಿನಕಾಯಿ ಬೋಂಡದ ಅಂಗಡಿ ಇಟ್ಕೊಂಡಿರ್ತಾರೆ ಒಬ್ರು. ಅದು ನೋಡಿ ಶಾರದಾ ಪ್ರಸಾದರು ಆಶ್ಚರ್ಯ ಹೋಗುತ್ತಾರೆ. ಆದರೂ ತಿರುಗಿ ತಮ್ಮ ಪಕೋಡದ ರುಚಿಯ ಮೇಲೆ ನಂಬಿಕೆ ಇಟ್ಟುಕೊಂಡು ಮತ್ತೆ ಪಕೋಡದ ವ್ಯಾಪಾರ ಶುರು ಮಾಡುತ್ತಾರೆ. ಆದರೆ ಮೊದಲು ಬಂದಂತಹ ಆದಾಯ ಈಗ ಬರ್ತಾ ಇರ್ಲಿಲ್ಲ. ಪಕೋಡ ತಿನ್ನೋದಕ್ಕೆ ಬಂದು ಮಿರ್ಚಿ ಕಾಣಿಸುತ್ತಲೇ ಅಲ್ಲಿಗೆ ಹೋಗುತ್ತಾ ಇದ್ದರು ಬಹಳ ಜನ. ಶಾರದಾ ಪ್ರಸಾದ್ ರಮೇಶರು ದುಃಖ ಪಡುತ್ತಾ ಮನೆಯಲ್ಲೇ ಇರ್ತಾರೆ. ಅತ್ತೆ, ಈ ದಿನ ಪಕೋಡ ಶಾಪು ತೆಗಿತಾ ಇಲ್ವಾ? ಇಲ್ಲ Anamika, ಮದುವೆ ಗಡಬಿಡಿಯಲ್ಲಿ ನಾವು ಕೆಲವು ದಿನ ಪಕೋಡದ ಅಂಗಡಿ ಮುಚ್ಚಿದ್ವಲ್ಲ, ಇದೇ ಅವಕಾಶ ಅಂದ್ಕೊಂಡು ಬೇರೆಯವರು ಮಿರ್ಚಿ ಬೋಂಡ ಇಟ್ಟಿದ್ದಾರೆ. ಪಕೋಡ ಅಂತ ಹೇಳುತ್ತಲೇ ನಮ್ ಹತ್ರ ಬಂದವರು ಮಿರ್ಚಿ ಗಾಡಿ ನೋಡುತ್ತಲೇ ಎಲ್ರು ಬೋಂಡ ತಿನ್ನಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇನ್ನು ನಾವು ಪಕೋಡ ಅಂಗಡಿಯನ್ನ ಪೂರ್ತಿಯಾಗಿ ಬಂದ್ ಮಾಡಿ ಏನಾದ್ರೂ ಕೆಲ್ಸಕ್ಕೆ ಹೋಗೋಣ. ಈ ವಯಸ್ಸಲ್ಲಿ ನೀನು ನಾನು ಯಾವ ಕೆಲ್ಸಕ್ಕೆ ಹೋಗೋಣ ಶಾರದಾ? ಆದ್ರೂ ನಮ್ಮನ್ನ ನೋಡಿ ಯಾವ ಕೆಲಸ ಕೊಡ್ತಾರೆ ನಮಗೆ? ಹಾಗಂದ್ಕೊಂಡ್ರೆ ಹೇಗೆ ಹೇಳಿ? ನೀವಿಬ್ರು ಮನೆ ಹತ್ರನೇ ಇರಿ, ನಾನೇ ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ ಎಂದು ರಮೇಶ್ ಹೇಳುತ್ತಾ ಇದ್ದರೆ Anamika ಆಲೋಚನೆ ಮಾಡ್ತಾಳೆ. ಕಿಚನ್ ಒಳಗೆ ಹೋಗ್ತಾಳೆ. ಅಲ್ಲಿ ನಿಂತ್ಕೊಂಡು ಬಹಳ ಆಲೋಚಿಸುತ್ತಾ ಇರ್ತಾಳೆ. ಇದ್ದ ಪಕೋಡ ಅಂಗಡಿಯನ್ನು ನಿಲ್ಲಿಸ್ಬಿಟ್ಟು ಅತ್ತೆ ಮಾವಯ್ಯ ಯಾವ ಕೆಲ್ಸಕ್ಕೆ ಹೋಗ್ತಾರೆ? ನಾನೇ ಏನೋ ಒಂದು ಮಾಡಿ ಈ ಪಕೋಡ ಅಂಗಡಿಯನ್ನು ನಿಲ್ಲಿಸಿದ ಹಾಗೆ ನೋಡ್ಬೇಕು ಎಂದು ಆಲೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಕಿಚನ್ ಟೇಬಲ್ ಮೇಲಿರುವ ಈರುಳ್ಳಿ ಟೊಮೊಟೊ ಕಾಣಿಸುತ್ತದೆ. ತಕ್ಷಣ ಅವಳಿಗೆ ಒಂದು ಸರಿಯಾದ ಹೊಸ ಆಲೋಚನೆ ಬರುತ್ತದೆ. ತಿರುಗಿ ಶಾರದಾ ಅವರ ಹತ್ತಿರಕ್ಕೆ ಹೋಗುತ್ತಾಳೆ. ಅತ್ತೆ ಮಾವಯ್ಯ, ಯಾರು ಎಲ್ಲಿಗೂ ಯಾವ ಕೆಲಸಕ್ಕೂ ಹೋಗ್ಬೇಡಿ. ನಮ್ಮ ಪಕೋಡ ಅಂಗಡವನ್ನು ಮತ್ತೆ ಹೊಸದಾಗಿ ತೆಗೆಯುವ ಆಲೋಚನೆ ಬಂದಿದೆ. ಏನೇ ಸೊಸೆ ಆಲೋಚನೆ? ಅತ್ತೆ, ನಮ್ಮ ಪಕೋಡದ ಅಂಗಡಿಯಲ್ಲಿ ಇದುವರೆಗೂ ಒಂದೇ ತರವಾದ ಪಕೋಡ ಮಾಡಿ ಮಾರಾಟ ಮಾಡ್ತಾ ಇದ್ವಲ್ಲ? ಹೌದು ಸೊಸೆ, ಈಗಾದ್ರೆ ಹಾಗಲ್ಲ ಅತ್ತೆ, ಪಕೋಡೆಯಲ್ಲಿ ಕೂಡ ಐದಾರು ತರದ ಪಕೋಡ ಮಾಡಿ ಮಾರೋಣ.
ಐದಾರು ತರದ ಪಕೋಡನ? ಏನು ಸೊಸೆ? ಟೊಮೊಟೊ ಪಕೋಡ, ಈರುಳ್ಳಿ ಪಕೋಡ, ಆಲೂ ಪಕೋಡ, ಕೊತ್ತಂಬರಿ ಪಕೋಡ, ಕರ್ಬೇವಿನ ಸೊಪ್ಪಿನ ಪಕೋಡ, ಹೀಗೆ ಐದಾರು ತರದ ಪಕೋಡ ಮಾಡಿ ಮಾರೋಣ ಎಂದು Anamika ಹೇಳುತ್ತಲೇ ಎಲ್ಲರ ಮುಖವು ನಗುವಿನಿಂದ ಬೆಳಗುತ್ತದೆ. ವಾರೆ ವಾ ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆ ಎಂದು ಮಾರನೇ ದಿನ Anamika ಪಕೋಡಿ ಅಂಗಡಿ ಇಲ್ಲಿ ಎಲ್ಲ ತರದ ಪಕೋಡಗಳು ಮಾರಾಟವಾಗುತ್ತದೆ ಅಂತ ಬೋರ್ಡ್ ಇಡುತ್ತಾರೆ. ಅಂಗಡಿ ಹತ್ರ ಕೂತ್ಕೊಂಡು ಪ್ರಸಾದ್ ಈರುಳ್ಳಿ ಹಚ್ತಾ ಇರ್ತಾನೆ. ಇನ್ನು ರಮೇಶ್ ಟೊಮೊಟೊಗಳು ತೊಳಿತಾ ಇರ್ತಾನೆ. Anamika ಮಾತ್ರ ಮೈಕ್ ಹಿಡಿದುಕೊಂಡು, ಪಕೋಡಿ ಸ್ವಾಮಿ ಪಕೋಡಿ, ಬಿಸಿ ಬಿಸಿಯಾದ ಪಕೋಡ, ಟೊಮೊಟೊ ಪಕೋಡ, ಆಲೂ ಪಕೋಡ, ಕೊತ್ತಂಬರಿ ಪಕೋಡ, ಕರ್ಬೇ ಸೊಪ್ಪಿನ ಪಕೋಡ, ಈರುಳ್ಳಿ ಪಕೋಡ, ಹೀಗೆ ಐದಾರು ತರದ ಪಕೋಡ ಬಿಸಿ ಬಿಸಿಯಾಗಿ ನಿಮಗಾಗಿ ರೆಡಿಯಾಗಿದೆ ಎಂದು ಅರಚುತ್ತಾ ಇರುತ್ತಾಳೆ. ದಾರಿಯಲ್ಲಿ ಹೋಗ್ತಾ ಇರುವವರು ಅನಾಮಿಕಳ ಮಾತು ಕೇಳಿ ಪಕೋಡ ಅಂಗಡಿ ಹತ್ರ ಬರ್ತಾರೆ. ಪಕೋಡಿ ತಿಂದ್ರು ಮನೆಗೆ ತಕೊಂಡ್ ಹೋದ್ರು ಪ್ಲೇಟ್ ರೇಟು ಇಪ್ಪತ್ತು ರೂಪಾಯಿ, ಬನ್ನಿ ತಿನ್ನಿ, ಹಿಡಿಸಿದ್ರೆ ದುಡ್ಡು ಕೊಡಿ ಎಂದು ಹೇಳುತ್ತಾ Anamika ಪಕೋಡ ಮಾಡ್ತಾ ಇರ್ತಾಳೆ. ಪಕೋಡ ತಿನ್ನುವವರು ಅನಾಮಿಕಳ ಪಕೋಡ ಅಂಗಡಿ ಹತ್ರ ಬರ್ತಾ ಇರ್ತಾರೆ. ತಿನ್ನುವವರಿಗೆ ಪ್ಲೇಟ್ ತುಂಬಾ ಶಾರದಾ ಪಕೋಡೆ ಹಾಕಿ ಕೊಡ್ತಾ ಇರ್ತಾಳೆ. ಆ ಪಕೋಡ ರುಚಿ ಚೆನ್ನಾಗಿದ್ದಿದ್ರಿಂದ ಎಲ್ಲರೂ ಗಮ್ಮಾಗಿ ತಿಂದು ಕೊಡಬೇಕಾದ ದುಡ್ಡು ಕೊಟ್ಟು ಹೋಗ್ತಾ ಇರ್ತಾರೆ. ಇನ್ನು ರಾತ್ರಿ ಆಗುತ್ತೆ. ಅಬ್ಬಾ ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆಯೇ? ತಂದ ಟೊಮೊಟೊ ಈರುಳ್ಳಿ ಜೊತೆ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಹೀಗೆ ಎಲ್ಲದರ ಜೊತೆ ಮಾಡಿದ ಪಕೋಡ ಕೂಡ ಆಗಿ ಹೋಗಿದೆ. ದುಡ್ಡಿನಿಂದ ಗಲ್ಲಾಪೆಟ್ಟಿಗೆ ತುಂಬಿ ಹೋಯ್ತು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಹಾಗೆ ಹಳ್ಳಿಯ ಸೊಸೆಯಾದ Anamika ಬುದ್ಧಿವಂತಿಕೆಯಿಂದ ಸ್ಟಾರ್ಟ್ ಮಾಡಿದ ಈ ಪಕೋಡದ ವ್ಯಾಪಾರ ವಿಜಯವಂತವಾಗಿ ಸಾಗುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.